ರಾಜ್ಯದ ನಾಲ್ಕು ಕೋಟಿ ನಲವತ್ತೈದು ಲಕ್ಷ ಅನ್ನಭಾಗ್ಯ ಯೋಜನೆಯ ಫಲಾನುಭವಿಗಳಿಗೆ ಕೇಂದ್ರ ಸರ್ಕಾರದಿಂದ ವಿತರಣೆಯಾಗ್ತಾ ಇರುವಂತಹ ಐದು ಕೆಜಿ ಅಕ್ಕಿ ಮಾತ್ರ ವಿತರಣೆಯಾಗ್ತಾ ಇದೆ. ಕರ್ನಾಟಕ ಸರ್ಕಾರದಿಂದ ಅಕ್ಕಿಗೆ ಸಮನಾದ ಹಣವು ಡಿಬಿಟಿ ಮೂಲಕ ಸಮರ್ಪಕವಾಗಿ ರವಾನೆಯಾಗ್ತಾ ಇಲ್ಲ. ರಾಜ್ಯದ ಆಹಾರ ಸಚಿವರಾದ ಮುನಿಯಪ್ಪ ಅವರು ಹಣಕ್ಕೆ ಸಮನಾದ ದಿನಸಿ ಕಿಟ್ ನೀಡಲು ಸರ್ಕಾರದ ಮುಂದೆ ಪ್ರಸ್ತಾವನೆ ಇಟ್ಟಾಗ ಮನವಿಯನ್ನ ತಿರಸ್ಕಾರ ಮಾಡಿರುವುದಾಗಿ ಬಡವರಿಗೆ ನೋವುಂಟು ಮಾಡಿದೆ. ಆದ್ದರಿಂದ ಬಡವರ ಶಾಪ ಸಿದ್ದರಾಮಯ್ಯನವರಿಗೆ ತಟ್ಟಿದೆ ಅಂತ ರಾಜ್ಯ ಪಡಿತರ ವಿತರಕರ ಸಂಘದ ರಾಜ್ಯಾಧ್ಯಕ್ಷರಾದ ಟಿ ಕೃಷ್ಣಪ್ಪ ಅವರು ಆರೋಪವನ್ನು ಮಾಡಿದರು. ಅನ್ನರಾಮಯ್ಯ ಅಂತ ಹೆಸರು ಪಡೆದಿದ್ದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸಮರ್ಪಕವಾಗಿ ಬಡವರಿಗೆ ಆಹಾರ ಧಾನ್ಯ ವಿತರಿಸದೆ ಜನರ ಸಿಟ್ಟಿಗೆ ಗುರಿಯಾಗಿದ್ದಾರೆ. ಕೇಂದ್ರದಲ್ಲಿ ಆಹಾರ ಸಚಿವರಾಗಿರುವ ರಾಜ್ಯದ ಪ್ರಹ್ಲಾದ ಜೋಶಿಯವರು ಅಕ್ಕಿಯನ್ನು ಒದಗಿಸುತ್ತೇವೆ ಅಂತ ತಿಳಿಸಿದರೂ ಕೂಡ ನಿರ್ಲಕ್ಷ್ಯ ಮಾಡಿರುವುದು ಖಂಡನೀಯವಾಗಿದೆ ಎಂದರು. ಬಡವರಿಗೆ ಸಮರ್ಪಕ ರೀತಿಯಲ್ಲಿ ಅಕ್ಕಿ ವಿತರಣೆ ಮತ್ತು ದಿನಸಿ ಕಿಟ್ ಪ್ರಸ್ತಾವನೆಯನ್ನ ಮರುಪರಿಶೀಲನೆ ಮಾಡಿ ಅಂಗೀಕಾರ ಮಾಡಬೇಕು ಅಂತ ರಾಜ್ಯಾಧ್ಯಕ್ಷರಾದ ಟಿ ಕೃಷ್ಣಪ್ಪ ಅವರು ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಒತ್ತಾಯಿಸಿದರು.
ಮಂತ್ರಿ ಆದಂಥ ಸಿದ್ದರಾಮಯ್ಯ ಸಾಹೇಬರು ಈಗ ಅದು ಎರಡು ಸಾವಿರದ ಹದಿಮೂರರಲ್ಲಿ ಕೊಟ್ಟಂಥ ಕೊಡುಗೆನ ಕೊಡಿ ಅಂತ ಜನ ಕೇಳ್ತಾ ಇದ್ದಾರೆ. ಅವ್ರು ಕೊಡ್ತಾರೆ ಅನ್ನೋ ನಂಬಿಕೆ ಮೇಲೆ, ಯಾಕೆ ಹಿಂದಿನ ಸರ್ಕಾರಗಳು ಸರಿಯಾಗಿ ಕೊಟ್ಟಿರಲಿಲ್ಲ, ಯಾವುದು ಅಕ್ಕಿನ ಕೊಟ್ಟಿರಲಿಲ್ಲ ಅವರು. ಇವ್ರು ಕೊಡ್ತಾರೆ ಅನ್ನೋ ನಂಬಿಕೆ ಮೇಲೆ ಜನ ಓಟ್ ಹಾಕ್ತಾರೆ. ನೂರ ಮೂವತ್ತಾರು ಜನ ಗೆಲ್ಲಿಸಿದ್ದಾರೆ. ಈಗ ಅದೊಂದು ಆಯಿತು. ಈಗ ಕೇಂದ್ರಕ್ಕೆ ಅತ್ತಿ ಅಕ್ಕಿ ನಾವು ನೂ ಮೂವತ್ತ್ನಾಲ್ಕು ರೂಪಾಯಿ ಕೆ ಜಿ ಕೊಡ್ತೀವಿ, ಕೊಡಿ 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 ಅಂತ ಬೊಂಡ ಹೊಡೆದ್ರು, ಕೊಟ್ಟಿರಲಿಲ್ಲ ಅವರು. ಅವ್ರು ಲಭ್ಯ ಇರಲಿಲ್ಲ, ಕೊಟ್ಟಿರಲಿಲ್ಲ. ಈಗ ಅವರೇ ಕರೆದು ಹೇಳಿದ್ದಾರೆ, ನಾವು ಎರಡು ಲಕ್ಷ ಮೂವತ್ತಾರು ಸ ಲಕ್ಷ ಮೆಟ್ರಿಕ್ ಟನ್ನ ನಾವು ಆಹಾರ ಪದಾರ್ಥನ ನಿಮಗೆ ಕೊಡ್ತೀವಿ ಪ್ರತಿ ತಿಂಗಳು, ನೀವು ದುಡ್ಡು ಕಟ್ಟಿ ಇಪ್ಪತ್ತೆಂಟು ರೂಪಾಯಿ ನನಗೆ ಅಂತ ಒತ್ತಾಯ ಮಾಡ್ತಾ ಇದ್ದಾರೆ. ಆದರೂ ಇವರು ಅದನ್ನು ಕೇಂದ್ರದ ಅಕ್ಕಿನೂ ತಗೋತಾ ಇಲ್ಲ. ಮತ್ತು ಮೊನ್ನೆ ನಡೆದಂಥ ಐದನೇ ತಾರೀಕು ಐದನೇ ತಾರೀಕು ನಡೆದಂಥ ಕ್ಯಾಬಿನೆಟ್ನಲ್ಲಿ ಸಚಿವ ಸಂಪುಟ ಸಭೆಯಲ್ಲಿ ದಿನಸಿ ಕಿಟ್ ಕೊಡೋದು ಅಂದರೆ ತೊಗರಿ, ಸಕ್ಕರೆ, ಉಪ್ಪು, ಆಯಿಲು, ಇದು ನೂರ ಎಪ್ಪತ್ತು ರೂಪಾಯಿಗೆ ಏನು ಬರ್ತದೆ ಅದನ್ನು ಕೊಡೋದು ಅನ್ನೋ ತೀರ್ಮಾನ ಆಗಿತ್ತು. ಅದಕ್ಕೆ ಪ್ರಸ್ತಾವನೆಯೂ ಇಲಾಖೆಯಿಂದ ಮಾನ್ಯ ಆಹಾರ ಸಚಿವರು ಮುನಿಯಪ್ಪನವರು ಸಹ ಅದನ್ನು ಪ್ರಸ್ತಾವನೆ ಕಳಿಸ್ಕೊಟ್ಟಿದ್ರು. ನಮ್ಮದ್ರಲ್ಲಿ ಇದ್ದಿದ್ದೇ ಅಷ್ಟು ಮೂವತ್ತು ಸಬ್ಜೆಕ್ಟಲ್ಲಿ ಮೊದಲನೇ ಆರನೇದೇ ನಮ್ಮದು ಆಹಾರ. ಇಲ್ಲಾಂದರೆ ಈ ನಲವ ನಾಲ್ಕು ಕೋಟಿ ನಲವತ್ತೈದು ಲಕ್ಷ ಐವತ್ತು ಲಕ್ಷ ಜನಸಂಖ್ಯೆ ಇದ್ದಾರೆ, ಅವ್ರ ಶಾಪ ಎಲ್ಲ ಒಳ್ಳೇದಾಗಲ್ಲ. ಅದರಿಂದ ನೀವು ಮಾತು ಕೊಟ್ಟಿದ್ದೀರಿ, ಅದೇನು ಒತ್ತಾಯ ಮಾಡ್ತಾಯಿಲ್ಲ ಯಾರನ್ನೂ. ನೀವು ಮಾತು ಕೊಟ್ಟಿದ್ದೀರಿ ಅವ್ರಿಗೆ ಚುನಾವಣೆ ಟೈಮಲ್ಲಿ ಹತ್ತು ಕೆ ಜಿ ಅಕ್ಕಿ ಕೊಡ್ತೀವಿ ಅಂತ. ಅಕ್ಕಿ ಅಲ್ಲದೆ ಎರಡು ಸಾವಿರದ ಹದಿಮೂರರಲ್ಲಿ ಬೇಕಾದಷ್ಟು ಯೋಜನೆಗಳು ಕೊಟ್ಟರು, ಬೇಳೆ ಕೊಟ್ಟರು, ಸಕ್ಕರೆ ಕೊಟ್ಟರು, ಉಪ್ಪು ಕೊಟ್ಟರು, ಆಯಿಲ್ ಕೊಟ್ಟರು ಅಕ್ಕಿ ಜೊತೆ. ಅದು ಮೂವತ್ತು ಕೆ ಜಿ ಅಕ್ಕಿ ಕೊಡ್ತಿದ್ದು. ಈಗ ಯಾವುದು ಇಲ್ಲದೇ ಕೇಂದ್ರ ಕೊಡೋ ಐದು ಕೆ ಜಿ ಅಕ್ಕಿನ ನಾವು ಕೊಟ್ಟೋ ಕೊಟ್ಟೋ ಅಂತ ಅಂದ್ಬಿಟ್ಟು ನೀವು ಜನಗಳ ಮೋಸ ಮಾಡಿದ್ರೆ ಜನಶಾಪ ಯಾರನ್ನೂ ಬಿಡಲ್ಲ. ದಯಮಾಡಿ ಮಾನ್ಯ ಮುಖ್ಯಮಂತ್ರಿಯವರೇ, ನೀವು ಶಾಪ ಇರಬಾರ್ದು, ನಿಮ್ಗೆ ಯಾವುದೇ ಕಳಂಕ ಇರಬಾರ್ದು, ನಿಮ್ಮ ರಾಜಕೀಯ ಜೀವನದಲ್ಲಿ ಯಾವುದು ಇರಲಿಲ್ಲ ಇಲ್ಲಿವರೆಗೆ, ಇರಬಾರ್ದು. ಈಗಲೂ ಕಾಲ ಮಿಂಚಿಲ್ಲ. ಘೋಷಣೆ ಮಾಡಿ ಕೇಂದ್ರದ ಅಕ್ಕಿಯ ಪರ್ಚೇಸ್ ಮಾಡಿ. ನೀವು ಮೂವತ್ತ್ನಾಲ್ಕು ಕೊಡ್ತೀವಿ ಅಂತ ಕೊಡಲಿಲ್ಲ ಅವರು, ಈಗ ಇಪ್ಪತ್ತೆಂಟು ಕೊಡೋಕೆ ರೆಡಿ ಅವರೇ.
ಜೋಶಿ ಸಾಹೇಬರು ನಾವು ಭೇಟಿ ಮಾಡಿದ್ದು, ನೋಡಪ್ಪ ನಾನು ಕರ್ನಾಟಕದನು ಆಹಾರ ಮಂತ್ರಿ ಆಗಿದ್ದೀನಿ ಈ ದೇಶಕ್ಕೆ, ದಯಮಾಡಿ ನಾನು ನಂದು ಒಂದು ಋಣ ಇದೆ ತೀರಿಸ್ತೀವಿ, ನಾವು ಅಕ್ಕಿಯ ಮೂವತ್ತ್ನಾಲ್ಕಲ್ಲ ಇಪ್ಪತ್ತೆಂಟಕ್ಕೆ ಕೊಡೋಕೆ ರೆಡಿ ಇದ್ದೀವಿ, ಲಭ್ಯ ಇದೆ ಈಗ ನಾವು ತಗೊಳ್ಳಿ ಸ ರಾಜ್ಯ ಸರ್ಕಾರ. ಮುನ್ ಮುನಿಯಪ್ಪನವರು ಸಹ ಬಂದು ಮಾತಾಡಿದ್ದಾರೆ, ನಾವು ಒಪ್ಪಿದ್ದೀವಿ. ಮತ್ತು ಎಫ್ ಸಿ ಐನವರು ಸಹ ಪತ್ರಿಕೆ ಸ್ಟೇಟ್ಮೆಂಟೆಲ್ಲ ಕೊಟ್ಟಿದ್ದಾರೆ, ನಮ್ಮ ಹತ್ರ ಅಕ್ಕಿ ಲಭ್ಯ ಇದೆ ಕೊಡ್ತೀವಿ ಅಂತ. ಅದರಿಂದ ನೀವು ದಯಮಾಡಿ ಈ ರಾಜ್ಯದ ಬಡಕಾಡದಾರರಿಗೆ ಅವ್ರ ಹೊಟ್ಟೆ ಮೇಲೆ ಹೊಡಿಬೇಡಿ. ಇದು ಹಸುವಿನ ಯೋಜನೆ, ನೀವೇ ತಂದಂಥ ಅನ್ನಭಾಗ್ಯ ಯೋಜನೆ, ಹೊಟ್ಟೆ ಮೇಲೆ ಹೊಡಿಬೇಡಿ, ದಯಮಾಡಿ ಅಕ್ಕಿನ ಕೊಡಿ ಅಂತ.